ಸ್ವತಃ ಶ್ರೀದೇವಿಯವರೇ ಅಧಿಕೃತವಾಗಿ ನಮ್ಮ ಇಬ್ಬರ ಈ ವಿಚ್ಛೇದನದ ಮಧ್ಯೆ ಸಪ್ತಮಿ ಗೌಡ ಅವರ ಪ್ರವೇಶ ಆಗಿದೆ, ನಾನು ಐ ವಿಟ್ನೆಸ್ ಇದ್ದೇನೆ, ಅವರ ಏಕಾಂತವನ್ನು ಕಂಡಿದ್ದೇನೆ ನಾನು. ಸಪ್ತಮಿ ಗೌಡ ಅವರ ಧ್ವನಿ ಮತ್ತು ಅವರ ಆಡಿಯೋ, ಅವರ ತಪ್ಪೊಪ್ಪಿಗೆ ಅನ್ನಬಹುದಾದಂಥ ಒಂದು ಆಡಿಯೋ ವಾಯ್ಸ್ ರೆಕಾರ್ಡರು, ದುಃಖ ಮಿಶ್ರಿತವಾದಂಥ ವಾಯ್ಸ್ ರೆಕಾರ್ಡರು, ಯಾವುದೋ ಒಬ್ಬ ನಿರ್ಮಾಪಕನಿಗೆ ಪ್ರಾಯಶಃ ಅವರು ನಿವೇದನೆ ಮಾಡಿಕೊಳ್ಳುವಂಥ ಒಂದು ಮಾತುಗಳು ತೀರಾ ಜರೂರತ್ತಾಗಿ ಸೀರಿಯಸ್ ಆಗಿ ಅದು ಟ್ರೋಲ್ ಆಗ್ತಾ ಇದೆ, viral ಆಗ್ತಾ ಇದೆ. ಸಪ್ತಮಿ ಗೌಡ ಅವರ ಪ್ರವೇಶವೇ ಕಾರಣವೇ ವಿಚ್ಛೇದನಕ್ಕೆ? ಎಲ್ಲೋ ಒಂದು ಕಡೆ yuva ವಿಚಲಿತ ಆಗೋದಕ್ಕೆ ಅಥವಾ ಅವರ ಸಾಂಸಾರಿಕ ಜೀವನ ವಿಚಲಿತ ಆಗೋದಕ್ಕೆ ಸಪ್ತಮಿ ಗೌಡ ಎಂಟ್ರಿ ಕಾರಣವೇ? ಸಪ್ತಮಿ ಗೌಡಂದು ಅಂತ ಅನ್ನೋದಕ್ಕೆ ಯಾವುದೇ ಅಧಿಕೃತ ದಾಖಲೆಗಳಿಲ್ಲ, FSL report ಇಲ್ಲ, ವಿಧಿವಿಜ್ಞಾನ ಇಲಾಖೆಗೆ ಅದನ್ನು ಯಾರೂ ಕಳಿಸೂ ಇಲ್ಲ, ಅಥವಾ ಸ್ವತಃ ಸಪ್ತಮಿ ಗೌಡ ತಾನು ತನ್ನದೇ ವಾಯ್ಸ್ ಅನ್ನೋದನ್ನು ಒಪ್ಪಿಕೊಂಡೂ ಇಲ್ಲ, ನಿರಾಕರಿಸೂ ಇಲ್ಲ. ಸಂಸಾರ ಹಾಳಾಗುವುದಕ್ಕೂ, ಸಮಾಜ ಹಾಳಾಗುವುದಕ್ಕೂ, ಸಂಸ್ಕೃತಿ ಹಾಳಾಗುವುದಕ್ಕೂ, ಒಂದು ಆಡಳಿತಾತ್ಮಕ ವ್ಯವಸ್ಥೆ ಕುಸಿಯೋದಕ್ಕೂ, ಈ ಎಲ್ಲದಕ್ಕೂ ಕಾರಣ ನಮ್ಮ ಈ ತಂತ್ರಜ್ಞಾನದ ಭೂಮಿ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ಕೇವಲ ಸಮಾಜಕ್ಕೆ ಹಿತಕಾರಿಯಲ್ಲದ ಮತ್ತು ಸಮಾಜ ಏನನ್ನ ನಿರೀಕ್ಷೆ ಮಾಡ್ತಾ ಇತ್ತೋ ಆ ನಿರೀಕ್ಷೆಗೆ ಮೀರಿದ ಕೆಲವು ಭೀಭತ್ಸವಾದಂಥ ಮತ್ತು ಅನಪೇಕ್ಷಿತ ಘಟನೆಗಳನ್ನು ನಮ್ಮ ಕಣ್ಣೆದುರು ಇಡ್ತಾ ಇದೆ. ಬಂದ ಬಂದ ಸಿನಿಮಾಗಳು ಸೋಲ್ತಾ ಇದೆ, ಸಿನಿಮಾಗಳು ಗೆಲ್ತಾ ಇಲ್ಲ. ಬಿಡುಗಡೆಗೆ ಸಿದ್ಧಗೊಂಡಂಥ ಸಿನಿಮಾಗಳು ಬಿಡುಗಡೆ ಆಗಬೇಕೋ ಬೇಡವೋ ಅನ್ನುವಂಥ ಆತಂಕದಲ್ಲಿದೆ. ಇದರ ಮಧ್ಯೆ ದರ್ಶನ ಪ್ರಕರಣ ಆಯಿತು. ದರ್ಶನ ಪ್ರಕರಣ ಒಂದು ಹಂತಕ್ಕೆ 14 ದಿನದ ನ್ಯಾಯಾಂಗ ಬಂಧನ, ಅದರ ಜೊತೆ ಜೈಲು, ಪರಪ್ಪನ ಅಗ್ರಹಾರ, ಈ ಎಲ್ಲ ಬೆಳವಣಿಗೆ ಆಗ್ತಾ ಇರೋ ಹೊತ್ತೊತ್ತಿಗೆನೆ ಅದರ ಮೊದಲೇ ಆರಂಭ ಆದದ್ದು ದೊಡ್ಡ ಮನೆ ಅಂತ ಕರೆಸಿಕೊಳ್ಳಬಹುದಾದ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗನ yuvarajkumar ಅವರ ವಿಚ್ಛೇದನದ ಪ್ರಕರಣ.
ಆ ವಿಚ್ಛೇದನದ ಪ್ರಕರಣಕ್ಕೆ ಕಾನೂನಾತ್ಮಕವಾಗಿ ಯಾವ ರೀತಿಯ ತೊಡಗಿಕೊಳ್ಳುವಿಕೆ ಇತ್ತೋ ಆ ತೊಡಗಿಕೊಳ್ಳುವಿಕೆಯ ಮಿತಿ ಮತ್ತು ಅದರ ಬೌಂಡ್ರಿಯನ್ನು ಸಂಪೂರ್ಣವಾಗಿ ದಾಟಿ yuva ಅವರ ವಕೀಲರು ಅತ್ಯಂತ ಖಾಸಗಿ ಅನ್ನಬಹುದಾದಂಥ ವಿಚಾರಗಳನ್ನು ಕೂಡ ಸಾರ್ವಜನಿಕಗೊಳಿಸಿದರು. ಇದೆಲ್ಲ ಆ ಮನೆತನವನ್ನು ಅತ್ಯಂತ ಗೌರವದಿಂದ, ಪ್ರೀತಿಯಿಂದ ಗಮನಿಸುವಂಥ ನಮ್ಮಂಥ ಹಿತೈಷಿಗಳಿಗೆ ಬಹಳ ನೋವಾಗಿದೆ. ಯಾಕೆಂತಂದರೆ ಈ ವಿಚ್ಛೇದನ ಅನ್ನೋದು ಇವತ್ತಿನ ಕಾಲಘಟ್ಟದಲ್ಲಿ ತೀರಾ ಸಾಮಾನ್ಯ ಆಗಿದೆ. ಚಂದನ್ ಮತ್ತು ನಿವೇದಿತಾ ಎಷ್ಟು ಚಂದವಾಗಿ, ಎಷ್ಟು ಸುಭಗತನದಿಂದ, ಮಾದರಿಯಾಗಿ, ತಮಗೆ ಇಷ್ಟ ಇಲ್ಲ, ಮುಂದೆ ನಾವು ಒಟ್ಟಾಗಿ ಬದುಕಲಿಕ್ಕಾಗೋದಿಲ್ಲ, ಆದ್ದರಿಂದ ಇಲ್ಲಿವರೆಗೆ ಬದುಕಿದ ನೆನಪುಗಳೊಂದಿಗೆ ನಾವು ಅತ್ಯಂತ ಸುಸಂಸ್ಕೃತವಾಗಿ, ಸುವ್ಯವಸ್ಥಿತವಾಗಿ, ಸಮಾಜಕ್ಕೆ ಒಂದು ತೋರು ಬೆರಳು ಅನ್ನುವ ರೀತಿಯಲ್ಲಿ ನಾವು ನಮ್ಮನ್ನು ಪಾರಸ್ಪರಿಕವಾಗಿ ಬೀಳ್ಕೊಡ್ತಾ ಇದ್ದೇವೆ. ಎಷ್ಟು ಚಂದ ಅದು, ವಯಸ್ಸಿಗೆ ಮೀರಿದ ಗಾಂಭೀರ್ಯ. ಎಷ್ಟೋ ದೊಡ್ಡ ದೊಡ್ಡ ನಟರು, ದೊಡ್ಡ ದೊಡ್ಡ ಮನೆತನದ ನಟರು, ಸಿನಿಮಾಕ್ಕೆ ಒಂದು ಮಾದರಿಯಾಗಿರುವಂಥ ಕುಟುಂಬ ಇದನ್ನು ಮಾಡಬೇಕಾಗಿತ್ತು. yuvarajkumarರ ವಿಚ್ಛೇದನದ ಪ್ರಕರಣವನ್ನು ನಮ್ಮಂಥವರು ಈ ರೀತಿಯಲ್ಲಿ ನಿರೀಕ್ಷೆ ಮಾಡಿದ್ದೆವು. ಆದರೆ ಪತ್ನಿ ಶ್ರೀದೇವಿಯವರ ಮೇಲೆ ಇನ್ನಿಲ್ಲದ ಆಪಾದನೆಗಳನ್ನು ಲಾಯರ್ ಸಾರ್ವಜನಿಕವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾಡುವಂಥದ್ದು, ಬೆಡ್ರೂಮಿನ ವಿಚಾರಗಳನ್ನು ತಂದು ಅಲ್ಲಿ ಅವರು ಮಾತಾಡಿದ್ದು, ಇವೆಲ್ಲವೂ ಯಾವುದೇ ಒಂದು ದೊಡ್ಡತನಕ್ಕೆ ಸಾಕ್ಷಿಯಾಗಿ ಉಳಿದಿಲ್ಲ, ಅದು ಸಣ್ಣತನಕ್ಕೆ ಸಾಕ್ಷಿಯಾಗಿ ಮುಜುಗರವನ್ನು ತಂತು. ಇದನ್ನು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂತಂದರೆ ಫ್ಯಾಮಿಲಿ ಕೋರ್ಟಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದಾಗ ಅದರ ಗೌಪ್ಯತೆಯನ್ನು ಕಾಪಾಡಿಕೊಳ್ಳೋದು ಕೂಡ ಕಾನೂನಿನ ಒಂದು ಚೌಕಟ್ಟದು. ಅದನ್ನು ಸ್ವತಃ ಲಾಯರೇ ಮೀರಿದರೆ ಅದಕ್ಕೆ ಶ್ರೀದೇವಿ ಪರವಾದಂಥ ಲಾಯರು ಕೌಂಟ್ರು ಕೊಟ್ಟರು. ಈ ವಾದ ವಿವಾದಗಳ ಮಧ್ಯೆ ಅಚಾನಕ್ಕಾಗಿಯೋ ಅಥವಾ ಅಗತ್ಯತೆ ಇತ್ತೋ ನನಗೆ ಗೊತ್ತಿಲ್ಲ, sapthamigowda ಅವರ ಹೆಸರು ಬಂತು. ಸ್ವತಃ ಶ್ರೀದೇವಿಯವರೇ ಅಧಿಕೃತವಾಗಿ ನಮ್ಮ ಇಬ್ಬರ ಈ ವಿಚ್ಛೇದನದ ಮಧ್ಯೆ sapthamigowda ಅವರ ಪ್ರವೇಶ ಆಗಿದೆ, ನಾನು ಐ ವಿಟ್ನೆಸ್ ಇದ್ದೇನೆ, ಅವರ ಏಕಾಂತವನ್ನು ಕಂಡಿದ್ದೇನೆ ನಾನು, ಈ ರೀತಿಯ ಮಾತುಗಳು ಶ್ರೀದೇವಿಯವರ ಲಾಯರ್ ಮೂಲಕ ಬಂತು.
ಈ ಘಟ್ಟದಲ್ಲಿ ಒಂದೆರಡು ದಿನ ಅದು ಚರ್ಚೆ ವಿಚರ್ಚೆ ಸಾಮಾಜಿಕ ಜಾಲತಾಣದಲ್ಲಿ, ಪತ್ರಿಕೆಗಳಲ್ಲಿ, ಟಿವಿಗಳಲ್ಲೆಲ್ಲ ಬಂತು. ಆವಾಗ ಸಪ್ತಮಿ ಗೌಡ ಶ್ರೀದೇವಿಯವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದರು. ಅಲ್ಲಿಗೆ ಒಂದು ಕಾಲಘಟ್ಟದಲ್ಲಿ ನಿಂತಿತ್ತು. ದರ್ಶನ್ ಪ್ರಕರಣ ಆಯಿತು, ಈ ಪ್ರಕರಣ ತೆರೆಗೆ ಬಿತ್ತು. ಯಾವಾಗ ದರ್ಶನ್ ಪರಪ್ಪನ ಅಗ್ರಹಾರಕ್ಕೆ ಹೋದರೋ ಆ ನಂತರದ ದಿನದಿಂದ, ಅಂದರೆ ಕಳೆದ 3-4 ದಿನದಲ್ಲಿ ಸಪ್ತಮಿ ಗೌಡ ಅವರ ಧ್ವನಿ ಮತ್ತು ಅವರ ಆಡಿಯೋ, ಅವರ ತಪ್ಪೊಪ್ಪಿಗೆ ಅನ್ನಬಹುದಾದಂಥ ಒಂದು ಆಡಿಯೋ ವಾಯ್ಸ್ ರೆಕಾರ್ಡರು, ದುಃಖ ಮಿಶ್ರಿತವಾದಂಥ ವಾಯ್ಸ್ ರೆಕಾರ್ಡರು, ಯಾವುದೋ ಒಬ್ಬ ನಿರ್ಮಾಪಕನಿಗೆ ಪ್ರಾಯಶಃ ಅವರು ನಿವೇದನೆ ಮಾಡಿಕೊಳ್ಳುವಂಥ ಒಂದು ಮಾತುಗಳು ತೀರಾ ಜರೂರತ್ತಾಗಿ ಸೀರಿಯಸ್ ಆಗಿ ಅದು ಟ್ರೋಲ್ ಆಗ್ತಾ ಇದೆ, viral ಆಗ್ತಾ ಇದೆ, ಹರಿದಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಿಂತು ನಾನು ನಿಮ್ಮೊಟ್ಟಿಗೆ ಒಂದು ನಾಲ್ಕು ಮಾತಾಡಬೇಕು ಅಂತ ಕೂತಿದ್ದೇನೆ. ಸಪ್ತಮಿ ಗೌಡ ಅವರ ಆಡಿಯೋವನ್ನು ನಾವು ಪ್ಲೇ ಮಾಡೋದಿಲ್ಲ. ಯಾಕೆ ಅಂತಂದರೆ ಯಾವುದೇ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಅದರ ಅಧಿಕೃತವಾದಂಥ ಒಂದು ಯಾವುದೇ ಸಾಕ್ಷಿಗಳು ಅಥವಾ ಅದು ಅಧಿಕೃತ ಅವರದೇ ಅನ್ನಬಹುದಾದಂಥ ತಥಾಕಥಿತವಾದಂಥ ಗುರುತು ಇಲ್ಲದೇನೆ, ಸಾಕ್ಷ್ಯ ಇಲ್ಲದೇನೆ, ಖಚಿತತೆ ಇಲ್ಲದೇನೆ. ಯಾಕೆಂದರೆ ಸಪ್ತಮಿ ಗೌಡ ಇದು ನನ್ನ ಮಾತು ಅಂತ ಖಚಿತನೂ ಪಡಿಸಿಲ್ಲ, ತನ್ನ ಮಾತು ಅಲ್ಲ ಅಂತ ಅವರು ಅದನ್ನು ಅಲ್ಲಗಳದೂ ಇಲ್ಲ. ಹಾಗಾಗಿ ನಾವು ಆ ವಾಯ್ಸ್ ರೆಕಾರ್ಡನ್ನು ಏನು ಇವತ್ತು ಹರಿದಾಡ್ತಾ ಇದೆ ಅದನ್ನು ಯಥಾವತ್ತಾಗಿ ನಾನು ಪಬ್ಲಿಷ್ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂತಂದರೆ, ಎಲ್ಲೋ ಒಂದು ಕಡೆ ಜೀವನದ ಒಟ್ಟು ನದಿಯಲ್ಲಿ ಕೆಲವು ಸರಿ ಆಗಬಹುದಾದ ಘಟನೆಗಳು, ಆಗಬಾರದ ಘಟನೆಗಳು ಎಲ್ಲವೂ ನಡೀತವೆ. yuva ಮತ್ತು ಶ್ರೀದೇವಿಯವರ ಮಧ್ಯೆ ಹಲವಾರು ಆರೋಪ ಪ್ರತ್ಯಾರೋಪ ಬಂದಿದೆ. ಅದರ ಮಧ್ಯೆ ಸಪ್ತಮಿ ಗೌಡ ಅವರು ಕೂಡ ಸಾಕ್ಷಿ ಪ್ರಜ್ಞೆಯಾಗಿ ನಿಂತಿದ್ದಾರೆ. ವಿಚ್ಛೇದನಕ್ಕೆ ಎಲ್ಲೋ ಒಂದು ಕಡೆ ಸಪ್ತಮಿ ಗೌಡ ಅವರ ಪ್ರವೇಶವೇ ಕಾರಣವೇ? ವಿಚ್ಛೇದನಕ್ಕೆ ಎಲ್ಲೋ ಒಂದು ಕಡೆ yuva ವಿಚಲಿತ ಆಗೋದಕ್ಕೆ ಅಥವಾ ಅವರ ಸಾಂಸಾರಿಕ ಜೀವನ ವಿಚಲಿತ ಆಗೋದಕ್ಕೆ ಸಪ್ತಮಿ ಗೌಡ ಎಂಟ್ರಿ ಕಾರಣವೇ? ಈ ರೀತಿಯ ಪ್ರಶ್ನೆಗಳು ಹರಿದಾಡ್ತಾ ಇದೆ. ಶ್ರೀದೇವಿ ಪ್ರಕಾರ ಅದು ಸತ್ಯ, ಹೌದು ಅಂತ ಅವರು ವಾದಿಸೋದು. ಸಪ್ತಮಿ ಗೌಡ ಈಗ ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ ಕೋಟ್ಯಾಂತರ ರೂಪಾಯಿ ಅಂತಾದರೆ ಅದರ ಅರ್ಥ ಏನು? ಇಲ್ಲ, ನಾನಲ್ಲ, ನಾನವಳಲ್ಲ, ನಾನಲ್ಲಿ ನಿಮ್ಮ ಬದುಕನ್ನು ಹಾಳು ಮಾಡಲಿಕ್ಕೆ ಬಂದವಳಲ್ಲ, ವಿಲನ್ ಅಲ್ಲ. ನೀವು ನನ್ನ ಹೆಸರನ್ನು ಪ್ರಸ್ತಾಪಿಸುವ ಮೂಲಕ, ನನ್ನನ್ನು ಆಪಾದನೆ ಮಾಡುವ ಮೂಲಕ ನನ್ನ ಮಾನಹಾನಿ ಮಾಡಿದ್ದೀರಿ ಅನ್ನೋದನ್ನು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿಗೆ ಹೋದಂಥ ಸಪ್ತಮಿ ಗೌಡ ವಾಯ್ಸಲ್ಲಿ ಅಥವಾ ಯಾರಿಗೋ ಒಂದು ಮೆಸೇಜ್ ಕಳಿಸಿದ್ರಲ್ಲಿ ತನ್ನ ತಪ್ಪೊಪ್ಪಿಗೆಯನ್ನು ಈ ಮಟ್ಟದಲ್ಲಿ ದುಃಖ ಮಿಶ್ರಿತವಾಗಿ ನನ್ನಿಂದ ತಪ್ಪಾಗಿದೆ ಅಂತ ಒಪ್ಪಿಕೊಳ್ಳುವ ಸಾಧ್ಯತೆ ಇದೆಯೇ? ಇದು ನನ್ನ ಪ್ರಶ್ನೆ. ಒಮ್ಮೆ ಈ ರೀತಿಯ ಅಪರಾಧಿ ಭಾವ, ತಪ್ಪಿತಸ್ಥ ಭಾವ, ಅಳಕು ಒಳಗೆ ಉಳಿದಿದ್ದೇ ಹೌದಾಗಿದ್ದರೆ ಅವರೀಗ ನಾಲ್ಕಾರು ದಿನದ ಹಿಂದೆ ಮಾನನಷ್ಟ ಮೊಕದ್ದಮೆಯನ್ನು ಯಾಕೆ ಹೂಡ್ತಾ ಇದ್ರು? ಹಾಗಾದರೆ ಈ ವಾಯ್ಸು ಅವರದೇ ಹೌದೇ ಅಲ್ಲವೇ? ಅಥವಾ ಯಾರಾದರೂ ಮಿಮಿಕ್ರಿ ಮಾಡಿ ಇದನ್ನು ಕುಚೋದ್ಯಕ್ಕಾಗಿ ಬಿಟ್ಟಿದ್ದಾರೆಯೇ? ಸಪ್ತಮಿ ಗೌಡ ಅವರ ಹೆಸರನ್ನು ಹಾಳು ಮಾಡೋದಕ್ಕಾಗಿ ಈ ಮಾತುಗಳನ್ನು, ಈ ಆಡಿಯೋವನ್ನು ಬಿಡಲಾಗಿದೆಯೇ? ಇದರ ಹಿಂದೆ ಏನಾದರೂ ಒಂದು ಬೇರೆಯ ತಂತ್ರ ಇದೆಯೇ, ಷಡ್ಯಂತ್ರ ಇದೆಯೇ? ಈ ಥರದ ಪ್ರಶ್ನೆಗಳೆಲ್ಲ ಹುಟ್ಕೊಳ್ತವೆ. ಒಂದು, ಇದಕ್ಕಿಂತ ಮುಖ್ಯವಾಗಿ ನನಗೆ ಇವತ್ತು ಆಘಾತ ಅಂತ ಅನಿಸೋದೇನು ಅಂತಂದರೆ, ಇವತ್ತಿನ ಬದುಕಲ್ಲಿ ನಾವು ನಮ್ಮ ಕಾಸಾತನವನ್ನು ಉಳಿಸಿಕೊಳ್ಳಲಾರದಂಥ ಒಂದು ದುಸ್ಥಿತಿಯಲ್ಲಿ ನಿಂತಿದ್ದೇವಾ? ದೊಡ್ಡ ದೊಡ್ಡ ರಾಜಕಾರಣಿಗಳು ಅಧಿಕಾರದ ರಾಜಕಾರಣದಲ್ಲಿ ಫೋನ್ ಟ್ಯಾಪಿಂಗ್ ಆಗತ್ತೆ ಅನ್ನುವಂಥದ್ದನ್ನು ನಾವು ಕೇಳಿದ್ದೇವೆ. ಮೊನ್ನೆ ನಾನು ಮತ್ತು ಚಕ್ರತೀರ್ಥ ಮಾತಾಡ್ತಾ ಇದ್ದಾಗ 3 ಸರಿ ಫೋನ್ ಆಫ್ ಆಯಿತು. ಅವಾಗ ಚಕ್ರತೀರ್ಥ ಹೇಳ್ತಾ ಇದ್ರು, ಮರೇರೆ ಈ ಫೋನ್ ಆಫು ಆನು ಆಫು ಆನು ಆಗೋದು ನೋಡಿದ್ರೆ ಎಲ್ಲಾದರೂ ಟ್ಯಾಪಿಂಗ್ ಆಗ್ತಾ ಇದೆ ನಮ್ಮ ಫೋನು ಅಂತ ಕೇಳ್ತಾ ಇದ್ರು. ಅಂದರೆ ಇವತ್ತಿನ ಒಟ್ಟು ಈ ಆಧುನಿಕ ಜೀವನದಲ್ಲಿ, ಗ್ಲೋಬಲೈಸೇಷನ್ನಲ್ಲಿ ಮತ್ತು ತಂತ್ರಜ್ಞಾನದ ಬೂಮಿಂಗಲ್ಲಿ ನಾವು ನಾವಾಗಿ ಬದುಕಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಬೆಡ್ರೂಮು ನಮ್ಮ ಕಾಸಾತನವನ್ನು ಉಳಿಸ್ಕೊಳ್ತಾ ಇಲ್ಲ. ನಮ್ಮ ಫೋನ್ಗಳು, ನಮ್ಮ ಸಂಭಾಷಣೆ ನಾವು ಖಾಸಗಿಯಾಗಿ ಉಳಿಸ್ಕೊಳ್ಳಿಕ್ಕೆ ಆಗದೇ ಇದ್ದಂಥ ಪರಿಸ್ಥಿತಿಗೆ ತಲುಪಿದ್ದೇವೆ. ಎಲ್ಲೋ ಒಂದು ನಡೆಬಾರದಂಥ ಘಟನೆ ನಡೆದಿದೆ. ನಾನು ಗುರು ಅಂದರೆ yuvarajkumarರ ಮೂಲ ಹೆಸರು, ಅವನಿಗೆ ಬುದ್ಧಿ ಹೇಳಿದ್ದೇನೆ, ನಿನ್ನ ಮದುವೆಯನ್ನು ಬಿಟ್ಟು ನಾನು ನನ್ನ ಬದುಕಿಗೆ ಬಾ ಅಂತ ಅವನನ್ನು ನಾನು ಕರೆದಿಲ್ಲ. ಅದರ ಅರ್ಥ ನನ್ನಿಂದ ತಪ್ಪಾಗಿಲ್ಲ ಅಂತಲ್ಲ, ಅವನನ್ನು ತಡೆಯುವ ತುಂಬ ಕೆಲಸವನ್ನು ನಾನು ಮಾಡಿದ್ದೇನೆ. ಆದರೆ ಈ ಘಟನೆ ನಿಮ್ಮ ಸೆಟ್ಟಲ್ಲೇ ನಡೆದಿದ್ದರಿಂದ ನಿಮಗೆ ಅದು ನೋವಾಗಿದೆ. ನೀವು ನನ್ನನ್ನು ಕೇಳಲಿಲ್ಲ ಇಲ್ಲಿವರೆಗೆ, ಅದರ್ ಸೈಡ್ ಫೇಸನ್ನು ಮಾತ್ರ ನೋಡಿದ್ದೀರಿ. ನನ್ನ ಸೈಡ್ ಆಫ್ the ಸ್ಟೋರಿಯನ್ನು ನೀವು ದಯವಿಟ್ಟು ಕೇಳಬೇಕು. ನನ್ನಿಂದ ತಪ್ಪೇ ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನನ್ನ ತಪ್ಪಾಗಿದೆ, ಆದರೆ ಅದು ಗುರುವಿನಿಂದ ಆದದ್ದು. ಅವನಿಗೆ ಸಾಕಷ್ಟು ಬುದ್ಧಿ ಹೇಳಿದ್ದೇನೆ, ನನ್ನ ತಾಯಿಯ ಮೇಲೆ ಆಣೆಯಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಈ ರೀತಿಯ ಮಾತುಗಳಿದೆ ಅದರಲ್ಲಿ. ಅದು ಅಳು ಇದೆ, ದುಃಖ ಇದೆ, ಗದ್ಗದಿತ ಭಾವ ಇದೆ, ಎಲ್ಲವೂ ಇದೆ. ಅದಿವತ್ತು ಸಿಕ್ಕಾಪಟ್ಟೆ viral ಆಗ್ತಾ ಇದೆ.
ಹಾಗಾದರೆ ಸಪ್ತಮಿ ಗೌಡ ಅಂತಲ್ಲ, ಇನ್ನೊಬ್ಬರೇ ಯಾರೋ ಹೆಣ್ಮಕ್ಳಿರ್ಬೋದು, ನಾವಿರ್ಬೋದು, ನೀವಿರ್ಬೋದು. ಕೆಲವು ಸಾರಿ ಕನ್ಫೆಸಿಂಗ್ ಬಾಕ್ಸಲ್ಲಿ ಕೂತು ನಾವು ಮಾತಾಡ್ತೇವೆ. ಜೀವನದಲ್ಲಿ ಅಂಥ ಸಂದರ್ಭಗಳು ಬರ್ತವೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವು ತಪ್ಪು ಹೆಜ್ಜೆಗಳು ಇಡ್ತೇವೆ. ಆ ತಪ್ಪು ಹೆಜ್ಜೆಗಳನ್ನು ತಿದ್ದುಕೊಳ್ಳುವ ಪ್ರಯತ್ನ ಮಾಡುವವರಿಗೆ ಪ್ರಾಶಸ್ತ್ಯ ಬೇಡವೇ? ಸಪ್ತಮಿ ಗೌಡಂದು ಅಂತ ಅನ್ನೋದಕ್ಕೆ ಯಾವುದೇ ಅಧಿಕೃತ ದಾಖಲೆಗಳಿಲ್ಲ, FSL report ಇಲ್ಲ, ವಿಧಿವಿಜ್ಞಾನ ಇಲಾಖೆಗೆ ಅದನ್ನು ಯಾರೂ ಕಳಿಸೂ ಇಲ್ಲ, ಅಥವಾ ಸ್ವತಃ ಸಪ್ತಮಿ ಗೌಡ ತಾನು ತನ್ನದೇ ವಾಯ್ಸ್ ಅನ್ನೋದನ್ನು ಒಪ್ಪಿಕೊಂಡೂ ಇಲ್ಲ, ನಿರಾಕರಿಸೂ ಇಲ್ಲ. ಒಬ್ಬ ಪ್ರಖ್ಯಾತ ಪ್ರಾಮಾಣಿಕ ದಕ್ಷ ಪೊಲೀಸ್ ಅಧಿಕಾರಿಯ ಮಗಳು. ಆದ್ದರಿಂದ ಅವಳಿಂದ ಆಗುವ ತಪ್ಪುಗಳು ಅಥವಾ ಅತಿರೇಕಗಳು ಅದನ್ನು ನಾವು ನಿರೀಕ್ಷೆ ಮಾಡಲಿಕ್ಕಾಗೋದಿಲ್ಲ. ಯಾಕೆಂದರೆ ತಂದೆಯ ಗೈಡ್ಲೈನ್ಸಲ್ಲಿ ಬೆಳೀತಾ ಇದ್ದಂಥ ಮಗು ಹೀಗೆ ಹೋದರೆ ತಪ್ಪಾಗತ್ತೆ, ಹೀಗೆ ಹೋದರೆ ಸರಿದಾರಿ ಅನ್ನುವಂಥ ಆ ಒಂದು ಅದನ್ನು ಪ್ರತ್ಯೇಕಿಸಿ ನೋಡುವಂಥ ಒಂದು ವೈಚಾರಿಕತೆಯೂ ಇದೆ, ಸೂಕ್ಷ್ಮತೆಯೂ ಇದೆ ಅಂತ ನಾನು ಭಾವಿಸಿದ್ದೇನೆ. ಆದರೆ ಯೌವನ ಯಾರಪ್ಪನ ಆಸ್ತಿ, ಆ ಹಂತ, ಆ ಒಂದು ಟೈಮು ಒಟ್ಟಿಗೆ ಅಭಿನಯಿಸಿದ್ದು, yuva ತನ್ನ ಸಂಸಾರದಲ್ಲಿ ವಿಚಲಿತಗೊಂಡದ್ದು, ಅಲ್ಲಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದದ್ದು, ಪ್ರಾಯಶಃ ಸಪ್ತಮಿ ಗೌಡವರನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೊರಟದ್ದಿರ್ಬೋದು. ಈಗ ಸಪ್ತಮಿ ಗೌಡದ್ದೇ ಹೌದು ಅಂತಾದರೆ ಆ ಮಾತಿನಲ್ಲಿ ಎಲ್ಲೋ ಒಂದು ಕಡೆ ಇಂಥ ಒಂದು ಪ್ರಯತ್ನ ನಡೆದಿದೆ, ಅವರಿಬ್ಬರ ಮಧ್ಯೆ ಮಾತುಕತೆ ನಡೆದಿದೆ. ಸಪ್ತಮಿ ಗೌಡ ಅತ್ಯಂತ ಜಾಣತನದಿಂದ, ಪ್ರಜ್ಞಾವಂತಿಕೆಯಿಂದ ಅದನ್ನು ತಡೆಯುವ ಪ್ರಯತ್ನ ಮಾಡಿದ್ದಾರೆ. ಆದರೆ ಗುರು ಒಪ್ಪಲಿಲ್ಲ, ನೀವು ಅವನನ್ನೇ ಬೇಕಾದರೂ ಕೇಳಿ ಅಂತ ಅವರು ಇಲ್ಲಿ ಸಂಬೋಧಿಸ್ತಾರೆ. ಆದರೆ ನನಗೆ ಆಶ್ಚರ್ಯ ಆಗೋದು, ಒಂದು ಖಾಸಗಿತನ ಕೂಡ ಖಾಸಗಿಯಾಗಿ ಉಳಿತಾ ಇಲ್ಲ. ಆದ್ದರಿಂದ ನಾವು ಖಾಸಗಿತನವನ್ನು ಖಾಸಗಿಯಾಗಿ ಉಳಿಸ್ಕೊಳ್ಳುವಂಥ ಪ್ರಯತ್ನ ಹೇಗೆ, ಸಾಧ್ಯತೆ ಹೇಗೆ? ಇಷ್ಟರ ಮಟ್ಟಿಗೆ ಎಲ್ಲೋ ಒಂದು ಕಡೆ ಯಾರಿಗೋ ಮಾಡಿದಂಥ ಒಂದು ಮೆಸೇಜು, ಯಾರಿಗೋ ಮಾಡಿದಂಥ ಒಂದು ಫೋನು, ಅತ್ಯಂತ ಖಾಸಾತಿತನದ ಖಾಸಾ ಫೋನು ಕೂಡ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮಗಳಲ್ಲಿ ಅದು ಬಿತ್ತರಗೊಳ್ಳುತ್ತದೆ ಅಂತಾದರೆ ನಾವು ಎಷ್ಟು ಅಸಹಾಯಕ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೇವೆ, ನಾವು ಎಷ್ಟು ತಂತ್ರಜ್ಞಾನದ ಕೈತುತ್ತಾಗಿ ಬದುಕ್ತಾ ಇದ್ದೇವೆ, ತಂತ್ರಜ್ಞಾನ ನಮ್ಮನ್ನು ಎಷ್ಟು ನಿರ್ಲಜ್ಜ ಮತ್ತು ನಿರ್ವೀರ್ಯಗೊಳಿಸ್ತಾ ಇದೆ. ಹಾಗಾದರೆ ನಾವು ಬದುಕನ್ನು ಎಷ್ಟು ಎಚ್ಚರದಿಂದ ಮಾಡಬೇಕು? ಇವೆಲ್ಲ ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇದೆ.
ಅದರ ಜೊತೆಗೆ ಮಾಧ್ಯಮಗಳಲ್ಲಿ ಕೂಡ ಯಾವುದೇ ಒಬ್ಬ ಸೆಲೆಬ್ರಿಟಿ ಇರ್ಬೋದು, ಸಮಾಜ ಮುಖ್ಯ ಆದಂಥ ವ್ಯಕ್ತಿ ಇರ್ಬೋದು, ಯಾರೇ ಇರ್ಬೋದು, ಅವರ ಖಾಸಾತನದ ಆವರಣದ ಒಳಗಡೆ ನಡೆದಿರಬಹುದಾದಂಥ ಒಂದು ಸುದ್ದಿಯನ್ನು ಅಥವಾ ಆಡಿಯೋವನ್ನು ಅಥವಾ ವಿಡಿಯೋವನ್ನು ಅದನ್ನು ನಾವು ಕದ್ದು ಪ್ರಚಾರ ಮಾಡುವಂಥ ವ್ಯವಸ್ಥೆಗೆ ನಾವು ನಿಂತಿದ್ದೇವೆಯೇ? ಜನಪ್ರಿಯತೆಗಾಗಿ, ವ್ಯೂಸ್ಗಾಗಿ, TRPಗಾಗಿ ಇತ್ಯಾದಿ ಇತ್ಯಾದಿ. ಇದು ನನ್ನನ್ನು ಬಳಸ್ಕೊಂಡು ಹೇಳ್ತಾ ಇದ್ದೇನೆ. ನಾನು ಅದಕ್ಕಿಂತ ಹೊರತೆ ನಿಂತಂಥ ಏನು ಸುಭಗಲ್ಲ. ಈ ವ್ಯವಸ್ಥೆಯ ಒಳಗಡೆ ನಿಂತುಕೊಂಡು ಒಂದು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ನಾನು ಅಷ್ಟನ್ನ ಮಟ್ಟಿಗೆ ಮಾಡ್ಬೋದು. ಏನು, ಒಂದಿಷ್ಟು ವರ್ಷ ಈ ಪತ್ರಿಕೋದ್ಯಮದಲ್ಲಿ ಮಣ್ಣು ಹೊತ್ತದ್ರಿಂದ, ಒಂದು ಹಿರಿತನದ ಕಿರೀಟ ತಲೆಗೆ ಇರುವುದರಿಂದ, ನನಗೂ ಒಂದು ಹೆಣ್ಣುಮಗಳು ಹುಟ್ಟಿರೋದ್ರಿಂದ, ಹೆಣ್ಣಿನ ತಂದೆ ಆಗಿರೋದ್ರಿಂದ, ಆ ಎಲ್ಲ ಕಾರಣಕ್ಕಾಗಿ ನಾನು sapthamigowda ಅವರದ್ದು ಅಂತ ಅಧಿಕೃತಗೊಳ್ಳದೇ ಇರುವಂಥ ಆಡಿಯೋವನ್ನು, ವಾಯ್ಸನ್ನು ನನ್ನ ಚಾನಲ್ನಲ್ಲಿ ನಾನು ಹಾಕದೇ ಇರ್ಬೋದು, ಅಷ್ಟನ್ನು ಮಾಡ್ಬೋದು. ಆದರೆ ಈ ಮಾತುಗಳನ್ನು ಯಾಕೆ ಆಡ್ತಾ ಇದ್ದೇನೆ ಅಂತಂದರೆ ಆತಂಕ, ಭಯ. ಯಾಕೆಂತಂದರೆ ಹಾಗಾದರೆ ಈ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬದುಕಲ್ಲಿ ನಾವು ನಾವಾಗಿ ಬದುಕುವುದು ಹೇಗೆ? ನಮ್ಮ ಖಾಸಗಿಯ ಪ್ರೈವೇಟ್ ಸ್ಪೇಸ್ ಎಲ್ಲಿದೆ? ನಮ್ಮ ಮನೆಗೂ ಬೆಡ್ರೂಮಿಗೂ ಈ ತಂತ್ರಜ್ಞಾನದ ಒಂದು ಕಣ್ಣು ಕೀಲಿಸ್ತದೆ ಅಂತಾದರೆ, ಅಲ್ಲಿಯೂ ನಮ್ಮನ್ನು ಆ ಕಣ್ಣು ಅಬ್ಸರ್ವ್ ಮಾಡ್ತದೆ ಅಂತಾದರೆ, ಅಲ್ಲಿಯೂ ಆ ಕಣ್ಣು ನಮ್ಮನ್ನು ಹಿಂಬಾಲಿಸ್ತದೆ ಅಂತಾದರೆ, ಬದುಕುವುದು ಹೇಗೆ? ಬದುಕು ಎಷ್ಟು ಸೂಕ್ಷ್ಮ ಆಗಿದೆ, ಭಾವನೆಗಳು ಬಿಕರಿ ಆಗ್ತಾ ಇದೆ, ಭಾವನಾತ್ಮಕ ಜಗತ್ತು ಕೂಡ ಒಂದು ಕಾಸಾ ಜಗತ್ತಾಗಿ ಉಳಿದಿಲ್ಲ. ನಿಮಗೆ ಡಯಾನ ಅವರ ಒಂದು ಸಾವು ನೆನಪಿದೆ ಅಂತ ಅಂದ್ಕೊಳ್ತೇನೆ. ಅಲ್ಲಿ ಚಪರಾಸಿಗಳು ಅಂತ ಇರ್ತಾರೆ, ಈಗಲೂ ಇರ್ತಾರೆ, ಫೋಟೋಗ್ರಾಫರು ಇತ್ಯಾದಿ. ಅವರು ಅವರ ಕಾಸಾತನವನ್ನು ಸೆರೆ ಹಿಡಿದು ಅದನ್ನು ಪಬ್ಲಿಷ್ ಮಾಡೋದೇ ಅವರ ವೃತ್ತಿ. ಆ ರೀತಿ ಚೇಸ್ ಮಾಡಿದಂಥ ಸಂದರ್ಭದಲ್ಲೇ ಆಕ್ಸಿಡೆಂಟಲ್ ಡೆತ್ ಆದದ್ದು. ಅಂದರೆ ಇವತ್ತು ಕ್ಯಾಮರಾ ಹಿಡ್ಕೊಂಡು ವಿದೇಶದಲ್ಲಿ ಅದು ಕಾನೂನಿನ ಪ್ರಕಾರ ಅಪರಾಧವೋ ನಿರಪರಾಧವೋ ಅನ್ನುವ ಪ್ರಶ್ನೆ ಬೇರೆ. ಆದರೆ ಚಪರಾಸಿಗಳು ಇರ್ತಾರೆ ಅಲ್ಲಿ, ಅವರು ನಿಮ್ಮ ಕಾಸಾತನವನ್ನು, ಅದು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳದ್ದು, ಅದನ್ನು ಸೆರೆ ಹಿಡಿಯುವುದರಲ್ಲೇ ಅವರು ಜೀವನ ಪೂರ್ತಿ ಕಳೀತಾರೆ. ಅದಕ್ಕೆ ಎಂಥ ರಿಸ್ಕ್ ಬೇಕಾದ್ರೂ ತಗೊಳ್ತಾರೆ. ಆದರೆ ಇಲ್ಲಿ ನಮ್ಮ ಮಧ್ಯೆಯೇ ನಮಗೆ ಗೊತ್ತಿಲ್ಲದೆ ಇದ್ದ ಹಾಗೆ ಎಂತೆಂಥ ಕಳ್ಳರು, ಎಂತೆಂಥ ಪಟ್ಟಿಂಗರು ಇದ್ದಾರೆ. ಅದು ಯಾರ ಹೆಸರಲ್ಲಿ? ತಂತ್ರಜ್ಞಾನದ ಹೆಸರಲ್ಲಿ. ಈ ತಂತ್ರಜ್ಞಾನದ ಕಳ್ಳರನ್ನು, ಕಳ್ಳ ಕಿಂಡಿಗಳನ್ನು, ಕಳ್ಳ ನೋಟವನ್ನು ತಪ್ಪಿಸಿಕೊಂಡು ಬದುಕುವುದು ಹೇಗೆ? ಆಶ್ಚರ್ಯ ನನಗೆ. ಯಾಕೆಂತಂದರೆ ಪ್ರಾಯಶಃ ಇವತ್ತು ಸಂಸಾರ ಹಾಳಾಗುವುದಕ್ಕೂ, ಸಮಾಜ ಹಾಳಾಗುವುದಕ್ಕೂ, ಸಂಸ್ಕೃತಿ ಹಾಳಾಗುವುದಕ್ಕೂ, ಒಂದು ಆಡಳಿತಾತ್ಮಕ ವ್ಯವಸ್ಥೆ ಕುಸಿಯೋದಕ್ಕೂ, ಈ ಎಲ್ಲದಕ್ಕೂ ಕಾರಣ ನಮ್ಮ ಈ ತಂತ್ರಜ್ಞಾನದ ಭೂಮಿ. ಖಾಸಾತನ ಉಳಿದೇ ಇರುವಂಥ, ಖಾಸಗಿ ಜಾಗಗಳೇ ಇಲ್ಲದೆ ಇದ್ದಂಥ, ಖಾಸಗಿ ಕ್ಷೇತ್ರಗಳೆಲ್ಲವೂ ಸಾರ್ವಜನಿಕ ಕ್ಷೇತ್ರಗಳಾಗಿರೋದ್ರಿಂದ ಪ್ರಾಯಶಃ ನಾವು ಇವತ್ತು ಬದುಕನ್ನು ಮಾರಾಟಕ್ಕಿಟ್ಕೊಂಡ ಹಾಗಾಗಿದೆ. ಬದುಕು ಬಿಕರಿ ಆಗ್ತಾ ಇದೆ, ಬದುಕು ಅಸ್ತವ್ಯಸ್ತಗೊಳ್ತಾ ಇದೆ. ಇವತ್ತು ನೋಡಿ, sapthamigowda ಅವರಿಗೆ ಎಂಥ ಹಿಂಸೆ ಆಗಿರ್ಬೋದು. ಒಮ್ಮೆ ಅವ್ರದ್ದು ಅಲ್ಲದೇ ಇದ್ದರೆ ಅಥವಾ ಅವರದೇ ವಾಯ್ಸ್ ಆದರೂ ಕೂಡ ಆ ಕಾಸಾತನದಲ್ಲಿದ್ದಂಥ ಒಂದು ಕ್ಷೇತ್ರವೂ ಕೂಡ ಇವತ್ತು ಈ ಮಟ್ಟಕ್ಕೆ ಸಾರ್ವಜನಿಕ ಒಂದು ಭಿತ್ತಿಯಲ್ಲಿ ಚೆಲ್ಲಲ್ಪಡ್ತದೆ ಅಂತಾದರೆ, ಅದು ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಕಿವಿಗಳು ಅದನ್ನು ಕೇಳಿಸ್ಕೊಳ್ತೇವೆ ಅಂತಾದರೆ ಎಂಥ ದುರಂತ ಇದು, ಎಂಥ ದುರಂತ ಇದು. ಕನ್ನಡ ಚಿತ್ರರಂಗಕ್ಕೆ ಎಲ್ಲೋ ಒಂದು ಕಡೆ ಬಹಳ ಕೆಟ್ಟ ಸಂದರ್ಭ ಮತ್ತು ಕೆಟ್ಟ ಕಾಲ ಇದು. ಒಂದರ ಮೇಲೆ ಒಂದು ಪ್ರಕರಣ, ಇಡೀ ಸಮಾಜ ಮತ್ತು ಇಡೀ ಸಿನಿಮಾದ ಆಸಕ್ತರು ವಿಚಲಿತಗೊಳ್ಳುವಂಥ ಸಂದರ್ಭ. ಹಾಗಾಗಿ ಸಿನಿಮಾಕ್ಕೆ ಬರುವ ಪ್ರತಿಯೊಬ್ಬ ವ್ಯಕ್ತಿಗಳ ಬಗ್ಗೆಯೂ ಒಂದು ಸಂದೇಹವನ್ನು ಪಡುವ, ನಂಬಿಕೆಯನ್ನು ಕಳ್ಕೊಳ್ಳುವ ಮತ್ತು cinema ರಂಗ ಎಲ್ಲೋ ಒಂದು ಕಡೆ ನಡೆಯಬಾರದನ್ನ ದಾರಿಯಲ್ಲಿ ನಡೀತಾ ಇದೆ ಅಂತ ಊಹಿಸುವ, ನಿರೀಕ್ಷಿಸುವ ಒಂದು ಕೆಟ್ಟ ಸಂದರ್ಭದಲ್ಲಿ ನಾವು ನಿಂತಿದ್ದೇವೆ. ಆದಷ್ಟು ಮಟ್ಟಿಗೆ ನಾವು ಮಾಧ್ಯಮದವರು ಎಲ್ಲೋ ಒಂದು ಕಡೆ ಖಾಸಗಿತನದ ಅವರ ಆಫ್ the record ಜಗತ್ತನ್ನು, ರೆಕಾರ್ಡೆಬಲ್ ಅಲ್ಲದೇ ಇರುವಂಥ ಜಗತ್ತನ್ನು ಆದಷ್ಟು ಮಟ್ಟಿಗೆ ನಾವು ಮುಟ್ಟದೇ ಇರುವ ಮತ್ತು ಅದನ್ನು ಕೈ ಹಾಕಿ ನಾವು ತೆಗೆದು ಅದನ್ನು ನಮ್ಮ ಪ್ರಚಾರಕ್ಕೆ ಬಳಸಿಕೊಳ್ಳುವ ತರಾತುರಿಯನ್ನು ಮಾಡದೇ ಇರುವಂಥ ಒಂದು ಸಣ್ಣ ಮಟ್ಟದ ನಿಷ್ಠೆಯನ್ನು, ವೃತ್ತಿಪರತೆಯನ್ನು, ಪ್ರಾಮಾಣಿಕತೆಯನ್ನು ಹೊಂದಬೇಕಾಗತ್ತೆ ಅಂತ ನನಗನ್ನಿಸ್ತದೆ. ಯಾಕಂತಂದರೆ ನಾವು ಸಮಾಜಕ್ಕೆ ಒಂದಿಷ್ಟು ಮಾದರಿಗಳನ್ನು ಬಿಡಬೇಕು. ಇಲ್ಲದೇ ಇದ್ದರೆ ಮಾಧ್ಯಮಕ್ಕೆ ಇರುವಂಥ ಮೂಲಭೂತವಾದಂಥ ಅದರ ಆಶಯ, ಆಕಾರ, ಅದರ ಉದ್ದೇಶ, ಅದರ ತತ್ವ, ಸಿದ್ಧಾಂತ ಇವೆಲ್ಲವೂ ಮಣ್ಣುಪಾಲಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಮಸ್ತೆ.